ಎಷ್ಟೋ ಜನ ಕರ್ನಾಟಕದಲ್ಲಿ I P L ಬೆಟ್ಟಿಂಗ್ ಆಡ್ತಾರೆ. ಸೊ ಇವ್ರು ಬಂದ್ಬಿಟ್ಟು ಶ್ರವಣ್ ಕುಮಾರ್ ಅಂತ, ಸೊ ಸೂಸೈಡ್ ಮಾಡ್ಕೊಂತಾರೆ ಅವರು. I P L ಬೆಟ್ಟಿಂಗ್ ಆಡಿ ಸಾಲ ಜಾಸ್ತಿ ಮಾಡ್ಕೊಂಡು ತೀರ್ಸಕ್ಕಾಗದೆ ಮನೇಲೆ ನೇಣಾಕೊಳ್ತಾನೆ. ಇವತ್ತು ವಿಶೇಷವಾಗಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆಲಿ ನಮ್ಮ ಪ್ರೀತಿಯ ತಮ್ಮ ಗಾಯತ್ರಿ ಅವರ ವೈಫ್, ರವಿ ಅವ್ರ ವೈಫ್ ಅವ್ರದ್ದು ಜನ್ಮದಿನ, ಅಂದ್ರೆ ಗಾಯತ್ರಿ ಅವ್ರದ್ದು ಹುಟ್ಟದಬ್ಬ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಇಲ್ಲೊಂದು ಫೋಟೋ ಇದೆ ಗೊತ್ತಾ ಯಾರು ಅಂತವ್ರು? ಸೊ ಇವ್ರು ಬಂದ್ಬಿಟ್ಟು ಶ್ರವಣ್ ಕುಮಾರ್ ಅಂತ, ನಮ್ಮ ಮಂಜುಳಾ ಅವರ ಅಣ್ಣ. ಸೊ ಸೂಸೈಡ್ ಮಾಡ್ಕೊಂತಾರೆ ಅವರು. ಸೊ ಆಯ್ತು, ಈಗ ಒಂದು ಏಳೆಂಟು ವರ್ಷ ಆಯ್ತು. ಅವರು I P L ಬೆಟ್ಟಿಂಗ್ ಆಡಿ ಸಾಲ ಮಾಡಿ ಅದನ್ನ ತೀರ್ಸಕ್. ಇದನ್ನ ಯಾಕೆ ನಾನು ಈ ವಿಡಿಯೋ ಮುಖಾಂತರ ಹೇಳ್ತಾ ಇದೀನಿ ಅಂದ್ರೆ, ಎಷ್ಟೋ ಜನ ಕರ್ನಾಟಕದಲ್ಲಿ I P L ಬೆಟ್ಟಿಂಗ್ ಆಡ್ತಾರೆ. I P L ಬೆಟ್ಟಿಂಗ್ ಆಗಿರ್ಬೋದು, ಇನ್ನೂ ಅನೇಕ ಬೆಟ್ಟಿಂಗ್ಗಳ ಆಡಿ ತಮ್ಮ ಜೀವನವನ್ನ ರೂಪಿಸ್ಕೊಳಕ್ಕಾಗದೆ ಸೂಸೈಡ್ ಮಾಡ್ಕೊಂಡು ಸತ್ತೋಯ್ತಾರೆ. ಆ ಸಾಲಿನಲ್ಲಿ ಅವನು ಕೂಡ I P L ಬೆಟ್ಟಿಂಗ್ ಆಡಿ ಸಾಲ ಜಾಸ್ತಿ ಮಾಡ್ಕೊಂಡು ತೀರ್ಸಕ್ಕಾಗದೆ ಮನೇಲೆ ನೇಣಾಕೊಳ್ತಾನೆ. ಈ ವಿಡಿಯೋ ಯಾಕೆ ಈ ವಿಚಾರನ ಹೇಳ್ತಾ ಇದೀನಿ ಅಂದ್ರೆ, ಕರ್ನಾಟಕದಲ್ಲಿ ಸಾಕಷ್ಟು ಜನ ಬೆಟ್ಟಿಂಗ್ ಆ್ಯಪ್ಗಳಿಗೆ ಮೊರೆ ಹೋಗ್ತಾ ಇದ್ದೀರಾ. ಅನೇಕ ಜನರು ಬೇಡದೇ ಇರೋಂಥ ದುರ್ಚಟಗಳನ್ನ ಮಾಡ್ತಾ ಇದ್ದೀರಾ. ದಯವಿಟ್ಟು ಕಮ್ಮಿ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಇವತ್ತು ಅವನು ಅದನ್ನೆಲ್ಲ ಮಾಡದೆ ಹೋಗಿದ್ರೆ ಇವತ್ತು ನಮ್ ಜೊತೆಲಿ ಇರ್ತಿದ್ದ. ಸೊ ಇವಾಗ ಅವನು ಅದನ್ನೆಲ್ಲ ಮಾಡಿದಕ್ಕೆ ಹ್ಯಾಂಗ್ ಮಾಡ್ಕೊಂಡ್ ಸತ್ತೋದ. ಆದ್ರೆ ಸತ್ತೋಗಿದ್ದಕ್ಕೆ ತುಂಬಾ ಬೇಜಾರಾಗುತ್ತೆ. ಸೊ ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರ ಹುಟ್ಟುದಬ್ಬ ಇವತ್ತು. ಇನ್ನೊಂದ್ ಜನ್ಮ ಅಂತ ಇದ್ರೆ ಮತ್ತೆ ಹುಟ್ಟಿ ಬರ್ಲಿ, ಒಳ್ಳೇದಾಗ್ಲಿ. Thank you.